ಒಂದು ಮನೆಯ ಏಳಿಗೆ ಆಗಬೇಕು ಅನ್ನುವುದಾದರೆ ಮಹಿಳೆಯರು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾರೆ. ಆಕೆ ಮನೆಯ ಮಗಳಾಗಿರಬಹುದು ಅಥವಾ ಸೊಸೆಯಾಗಿರಬಹುದು, ಮಡದಿಯಾಗಿರಬಹುದು. ಆಕೆ ಒಂದು ಮನೆಯ ಉದ್ಧಾರ ಆಗಬೇಕು ಅನ್ನುವುದಾದರೆ ಅವಳೇ ಕಾರಣ. ಒಂದು ಮನೆ ಹಾಳಾಗೋದಿಕ್ಕೂ ಒಂದು ಮಹಿಳೆಯೇ ಕಾರಣವಾಗಿರುತ್ತಾರೆ. ಮಡದಿಯಾಗಲಿ ಯಜಮಾನಿಯಾಗಲಿ ಆಕೆ ಮನೆಯನ್ನು ಮಾತ್ರ ಅಲ್ಲ, ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ಮನೆಯ ಏಳಿಗೆ ಮತ್ತು ಹಿತಾಸಕ್ತಿಗಾಗಿ ಆಕೆ ಜೀವನ ಪೂರ್ತಿ ನಡೆದುಕೊಳ್ಳಬೇಕಾಗತ್ತೆ. ಆದ್ದರಿಂದ ಒಂದು ಮನೆ ಏಳಿಗೆ ಮತ್ತು ಉದ್ಧಾರ ಆಗಲು ಮಹಿಳೆಯ ಪಾತ್ರ ಪ್ರಮುಖವಾದದ್ದು. ಇಂತಹ ಮಹಿಳೆ ಏನಾದರೂ ನಾವು ತಿಳಿಸುವ ಹಾಗೆ ಈ ರೀತಿ ತಪ್ಪುಗಳನ್ನು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಮನೆಯಲ್ಲಿರುವವರು ಯಾರೂ ಕೂಡ ಚೆನ್ನಾಗಿರಲು ಸಾಧ್ಯವಾಗುವುದಿಲ್ಲ. ಕೋಟ್ಯಾಧಿಪತಿ ಕೂಡ ಬಡವನಾಗುವ ಸಾಧ್ಯತೆ ಎದುರಾಗಿ ಬಿಡುತ್ತದೆ. ಸಾಲದ ಸಮಸ್ಯೆಗಳು ಅನಿರೀಕ್ಷಿತವಾಗಿ ಬರುವಂತಾಗುತ್ತದೆ. ಮನೆಯಲ್ಲಿರುವವರು ಹಿರಿಯ ಸದಸ್ಯರಿಗೆ ಅಥವಾ ಕಿರಿಯರಿಗೆ ಅನಾರೋಗ್ಯ ಪರಿಸ್ಥಿತಿಯಾಗುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ಅಂತಹ ತಪ್ಪುಗಳು ಯಾವುದು ಗುರುಗಳೇ ಅಂತ ನೀವು ಕೇಳೋದಾದರೆ ಖಂಡಿತ ಹೇಳ್ತೀವಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ನೇರವಾಗಿ ಬಂದು ತಲುಪುತ್ತೆ. ಹಾಗೂ ಯಾವುದೇ ಮನುಷ್ಯನ ಸಾಲದ ಸಮಸ್ಯೆಗಳು ಮತ್ತು ಅನೇಕ ಹಣಕಾಸಿನ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪಂಡಿತ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಒಂದು ಕರೆ ಮಾಡಿ ಸಂಪರ್ಕಿಸಿ ಕೇಳಿ ಪಡೆದುಕೊಳ್ಳಿ. ಎಲ್ಲ ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಬಿಡುತ್ತೆ. ಹಾಗೂ ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ಮನೆಯಲ್ಲಿರುವಂತಹ ಮಹಿಳೆಯರು ಯಾವೆಲ್ಲ ತಪ್ಪುಗಳನ್ನು ಮಾಡುವುದರಿಂದ ಎಂತಹ ಸಮಸ್ಯೆಗಳು ಎದುರಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ಮನೆಯಲ್ಲಿ ಯಾವ ಹೆಂಗಸು ಕೂಡ ಪೊರಕೆಯನ್ನು ಕಾಲಿನಿಂದ ಮೆಟ್ಟಿ ನಿಲ್ಲುವುದು, ಪೊರಕೆಯಿಂದ ಯಾರಿಗಾದರೂ ಒಡೆಯುವುದು, ಪೊರಕೆಯಿಂದ ಹಿಡಿದು ಯಾರಿಗಾದರೂ ಶಾಪ ಹಾಕುವುದು ಮಾಡುತ್ತಿದ್ದರೆ ಖಂಡಿತವಾಗಿಯೂ ಹೇಳ್ತೀವಿ, ಅದನ್ನು ಇವತ್ತೇ ನಿಲ್ಲಿಸಿ. ಇದರಿಂದ ಅನೇಕ ದೋಷಗಳು ಬರುವಂಥದ್ದಾಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ಪೊರಕೆಯಲ್ಲಿ ನೆಲೆಸಿರುತ್ತಾರೆ. ಆದ್ದರಿಂದ ಅದನ್ನು ಕಾಲಿನಿಂದ ಒದೆಯುವುದು, ತುಳಿಯುವುದು ಮಾಡಲೇಬಾರದು. ಹಾಗೂ ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸ್ತ್ರೀಯಾಗಲಿ ಮಗಳಾಗಲಿ ಹೆಣ್ಣು ಮಕ್ಕಳು ಮನೆಯನ್ನು ಕಸಗುಡಿಸಬಾರದು. ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಪ್ರವೇಶವಾಗುವಾಗ ಮನೆಯಲ್ಲಿ ಕಸ ಗುಡಿಸುತ್ತಿದ್ದರೆ ಲಕ್ಷ್ಮೀ ದೇವಿಗೆ ಕಸವನ್ನು ಗುಡಿಸಿ ಕಳಿಸಿದ ಹಾಗೆ ಅರ್ಥವಾಗುತ್ತದೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಖಂಡಿತವಾಗಿಯೂ ಅದನ್ನು ಇವತ್ತೇ ನಿಲ್ಲಿಸಿ. ಇನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕಾಲು ಅಲ್ಲಾಡಿಸುತ್ತಾ ಊಟ ಮಾಡುವ ಹೆಂಗಸರು ಇದ್ದರೆ ದಯವಿಟ್ಟು ಅಂತಹ ತಪ್ಪುಗಳನ್ನು ಇವತ್ತೇ ನಿಲ್ಲಿಸಬೇಕು.
ಅಂತಹ ಮನೆಯಲ್ಲಿ ಲಕ್ಷ್ಮಿ ಕಟಾಕ್ಷ ಎಂದಿಗೂ ಆಗುವುದಿಲ್ಲ, ದುರಹಂಕಾರದ ಸಂಕೇತವಾಗಿರುತ್ತದೆ. ಊಟ ಮಾಡುವುದಕ್ಕೆ ಯಾವಾಗಲೂ ತುಂಬ ಜನ ಆತುರಿತಿರುತ್ತಾರೆ. ಅಂತಹದರಲ್ಲಿ ಹೊಟ್ಟೆ ತುಂಬ ಊಟ ಮಾಡಲು ದೇವರು ನಿಮಗೆ ಅನುಗ್ರಹ ಮಾಡಿದ್ದಾರೆ. ಅದನ್ನು ಬಿಟ್ಟು ಕಾಲು ಅಲ್ಲಾಡಿಸಿಕೊಂಡು ದುರಹಂಕಾರದ ವರ್ತನೆಗಳಿಂದ ನೀವು ಊಟ ಮಾಡುತ್ತಿದ್ದರೆ ಯಾವ ದೇವರು ಸಹ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಮನೆಯಲ್ಲಿ ದರಿದ್ರ ದೋಷಗಳು ಆವರಿಸುವುದಂತೂ ಶತಸಿದ್ಧ. ಯಾವುದೇ ಕಾರಣಕ್ಕೂ ರಾತ್ರಿ ಹೊತ್ತು ಊಟ ಮಾಡಿದ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಬಿಡಬಾರದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇದರಿಂದ ಬರುವ ಸಾಧ್ಯತೆ ಇರುತ್ತೆ. ಮೊದಲು ಪಾತ್ರೆಗಳನ್ನೆಲ್ಲ ತೊಳೆದ ನಂತರವೇ ನೀವು ನಿದ್ರಿಸಲು ಹೋಗಬೇಕಾಗುತ್ತದೆ. ಊಟ ಮಾಡುವಾಗ ಯಾರಿಗೂ ಬೈಯಬಾರದು, ಮಕ್ಕಳಿಗೆ ಎಡಗೈಯಲ್ಲಿ ಸಹ ಒಡೆಯಬಾರದು. ಇದರಿಂದ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ಉದ್ಧಾರ ಅನ್ನುವುದು ಆಗುವುದಿಲ್ಲ. ಇನ್ನು ಮನೆಯ ಹೆಂಗಸರು ಯಾವುದೇ ಕಾರಣಕ್ಕೂ ನಿಮ್ಮ ವಿಚಾರವಾಗಲಿ, ನಿಮ್ಮ ಗಂಡನ ವಿಚಾರವಾಗಲಿ ಅಥವಾ ನಿಮ್ಮ ಮಕ್ಕಳ ಬಗ್ಗೆ ನೆಗೆಟಿವ್ ಆಗಿ ಇನ್ನೊಬ್ಬರ ಹತ್ರ ಹೇಳಲೇಬಾರದು. ಅಕ್ಕಪಕ್ಕದ ಮನೆಯವರ ಬಳಿ ನಿಮ್ಮ ವಿಚಾರವನ್ನು ನೀವು ಹೇಳಿಕೊಂಡರೆ ನಿಮ್ಮ ಮನೆ ಯಾವುದೇ ಕಾರಣಕ್ಕೂ ಉದ್ಧಾರವಾಗುವುದಿಲ್ಲ. ಬದಲಾಗಿ ನೀವು ಅವರ ಮುಂದೆ ನೆಗೆಪಾಟಲಾಗಬೇಕಾಗುತ್ತದೆ. ಅದನ್ನು ನಿಮ್ಮ ದೌರ್ಭಾಗ್ಯವಾಗಿ ಅವರು ಉಪಯೋಗಿಸಿಕೊಂಡು ನಿಮ್ಮ ಮೇಲೆಯೇ ದಬ್ಬಾಳಿಕೆ ಮಾಡಲು ಶುರು ಮಾಡುತ್ತಾರೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ಮಾಡ್ತಿದ್ರೆ ಮತ್ತು ಮನೆಯ ನೆಲದ ಮೇಲೆ ಯಾವುದಾದ್ರೂ ಅಕ್ಷರಗಳನ್ನು ಬರೆದು ಅದನ್ನ ಒರೆಸೋದು, ಬರೆಯೋದು ಈ ಥರ ಮಾಡ್ತಿದ್ರೆ ಅದನ್ನು ಇವತ್ತೇ ನಿಲ್ಲಿಸಿ. ಇದರಿಂದ ಸಾಲದ ಸಮಸ್ಯೆ ಹೆಚ್ಚಾಗುತ್ತೆ. ಹಾಗೂ ಜೀವನದ ಯಾವುದೇ ಸಮಸ್ಯೆಗಳು ಶಾಶ್ವತವಾದ ಪರಿಹಾರ ಬೇಕು ಅನ್ನೋದಾದರೆ, ಮನಸ್ಸಿಗೆ ಬಂದಂತಹ ನೆಮ್ಮದಿ ನಿಮಗೆ ಸಿಗಬೇಕು ಅನ್ನುವುದಾದರೆ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದ.